ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಹೈನಾ ಕಾಣಿಸಿತಾ? ಅದು ನಿಮ್ಮ ಹಿಂದೆ ಓಡುತ್ತಿತ್ತಾ ಅಥವಾ ನೀವು ಅದರ ಜೊತೆ ಹೋರಾಡುತ್ತಿದ್ದೀರಾ? ಈ ಕನಸು ಈಗಲೂ ಅನಿಸಬಹುದು, ಆದರೆ ಇದರ ಹಿಂದೆ ಅಚ್ಚರಿ ಮೂಡಿಸುವ ಅರ್ಥಗಳಿವೆ. ಹೈನಾ ಒಂದು ಶಕ್ತಿಶಾಲಿ ಪ್ರಾಣಿ, ಕಿಡುಗಾಡಿ ಪ್ರಾಣಿ. ಕನಸಿನಲ್ಲಿ ಈ ಪ್ರಾಣಿ ಕಾಣಿಸುವುದು ನಿಮ್ಮ ಅಂತರಂಗದ ಭಯ, ಅಪಾಯದ ಭಾವನೆ ಅಥವಾ ನಿಮಗೆ ಅಪಾಯ ಉಂಟು ಮಾಡುವ ವ್ಯಕ್ತಿಗಳ ಸಂಕೇತವಾಗಿರಬಹುದು. ಇದು ನಿಮ್ಮ ನಿಜ ಜೀವನದ ಯಾತನೆ ಅಥವಾ ಸಂಶಯಗಳ ಪ್ರತಿಬಿಂಬವೂ ಆಗಿರಬಹುದು. ಯಾರಾದರೂ ನಿಮ್ಮ ಮೇಲೆ ಮೋಸ ಮಾಡುತ್ತಿದ್ದಾರೆ ಎಂಬ ಶಂಕೆ ಮನಸ್ಸಿನಲ್ಲಿ ಇರುವುದಕ್ಕೆ ಇದು ಒಂದು ಸೂಚನೆಯಾಗಿದೆ. ಹೈನಾ ನಿಮ್ಮ ಹಿಂದೆ ಓಡುತ್ತಿದ್ದರೆ ನಿಜ ಜೀವನದಲ್ಲಿ ನೀವು ಭಯಭೀತರಾಗಿರುವಿರಿ, ಆದರೆ ಅದು ನಿಮ್ಮ ಧೈರ್ಯವನ್ನು ಪರೀಕ್ಷಿಸುತ್ತಿದೆ. ನೀವು ಹೈನಾ ಜೊತೆ ಯುದ್ಧ ಮಾಡುತ್ತಿದ್ದರೆ ಇದು ಬಹಳ ಶಕ್ತಿಯುತವಾದ ಕನಸು. ನೀವು ನಿಮ್ಮ ಭಯ ಸಂಕಷ್ಟಗಳಿಗೆ ಧೈರ್ಯದಿಂದ ಎದುರಿಸುತ್ತಿದ್ದೀರಿ. ಈ ಕನಸು ನಿಮ್ಮ ಒಳಗಿನ ಶಕ್ತಿ ಮತ್ತು ಆತ್ಮವಿಶ್ವಾಸದ ಸಂಕೇತವಾಗಿದೆ. ಹೀಗೆ ಕನಸು ಭಯಾನಕವಾಗಿರಬಹುದು, ಆದರೆ ಇದರ ಅರ್ಥ ಶಕ್ತಿಯುತವಾಗಿದೆ. ಹೈನಾ ಕನಸು ಎಚ್ಚರಿಕೆಯ ಗಂಟೆ. ನಿಮ್ಮ ಸುತ್ತಮುತ್ತಲಿನ ಜನರನ್ನು ಚೆನ್ನಾಗಿ ಗಮನಿಸಿ. ನೀವು ಧೈರ್ಯದಿಂದ ಮುಂದುವರೆದರೆ ಈ ಕನಸು ಒಳ್ಳೆಯ ಬೆಳಕನ್ನು ತರುತ್ತದೆ. ಕನಸಿನಲ್ಲಿ ಹೈನಾ ಕಂಡರೆ ಇದರ ಅರ್ಥವೇನು? ಹೈನಾ ಒಂದು ಶಕ್ತಿಶಾಲಿ ಹಾಗೂ ಕೆಲವೊಮ್ಮೆ ಭಯಾನಕ ಪ್ರಾಣಿಯಾಗಿದೆ. ಕನಸಿನಲ್ಲಿ ಹೈನಾ ಕಾಣುವುದು ಹಲವಾರು ಅರ್ಥಗಳನ್ನು ಹೊಂದಿರಬಹುದು. ಅವು ನಿಮ್ಮ ಮನೋಸ್ಥಿತಿ, ಪರಿಸ್ಥಿತಿ ಹಾಗೂ ಭಾವನೆಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಕನಸಿನಲ್ಲಿ ಹೈನಾ ಕಂಡರೆ, ಹೈನಾ ಎಂಬ ಪ್ರಾಣಿ ಸಾಮಾನ್ಯವಾಗಿ ಶವವನ್ನು ತಿನ್ನುವ ಪ್ರಾಣಿಯಾಗಿದೆ. ಅದನ್ನು ಕನಸಿನಲ್ಲಿ ನೋಡುವುದು ಹಲವು ಬದಲಾವಣೆಗಳನ್ನು ಸೂಚಿಸಬಹುದು. ಇದು ಧಾರ್ಮಿಕ, ಆತ್ಮ ಸಂಸ್ಕಾರ ಅಥವಾ ವೈಜ್ಞಾನಿಕ ದೃಷ್ಟಿಕೋನದಿಂದ ವಿಭಿನ್ನ ಅರ್ಥವನ್ನು ಹೊಂದಿರಬಹುದು. ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ಅರ್ಥ: ಹೈನಾ ಶಕ್ತಿಯ, ಭೀತಿಯ ಹಾಗೂ ಅಜ್ಞಾನದಿಂದ ಮುಕ್ತಗೊಳ್ಳುವ ಸಂಕೇತವಾಗಿರಬಹುದು. ಇದು ಶತ್ರು ಅಥವಾ ದುಷ್ಟ ಶಕ್ತಿಗಳಿಂದ ಎಚ್ಚರವಾಗಿರಬೇಕೆಂಬ ಸೂಚನೆಯೂ ಆಗಿರಬಹುದು. ಕೆಲವೊಮ್ಮೆ ಹೈನಾ ಕಾಣುವುದು ನಿಮ್ಮಲ್ಲಿ ಇರುವ ಅಂಧಕಾರದ ಭಾವನೆಗಳು ಅಥವಾ ಒತ್ತಡಗಳನ್ನು ಪ್ರತಿಬಿಂಬಿಸಬಹುದು. ಮನಃಶಾಸ್ತ್ರದ ಅರ್ಥ, ಸೈಕಾಲಜಿಕಲ್ ಮೈಂಡ್. ಹೈನಾ ಒಬ್ಬ ಗಂಭೀರ ಅಥವಾ ಕುತಂತ್ರಿ ವ್ಯಕ್ತಿಯ ಪ್ರತಿನಿಧಿಯೂ ಆಗಿರಬಹುದು. ಕನಸಿನಲ್ಲಿ ಹೈನಾ ಕಾಣುವುದು ನೀವು ಯಾರೊಬ್ಬರ ಮೇಲೆ ಅನುಮಾನ ಹೊಂದಿರುವಿರಿ ಅಥವಾ ನಿಮ್ಮನ್ನು ವಂಚಿಸುತ್ತಿದ್ದಾರೆ ಎಂಬ ಆತಂಕವಿರಬಹುದು. ನಿಮ್ಮೊಳಗಿನ ಅಶಾಂತಿ ಅಥವಾ ಒತ್ತಡವನ್ನು ಇದು ತೋರಿಸಬಹುದು. ಕಿರುಕುಳ ಅಥವಾ ಅಪಾಯದಿಂದ ತಪ್ಪಿಸಿಕೊಳ್ಳಬೇಕೆಂಬ ಅಂತರಾಳದ ಸೂಚನೆ. ವೈಜ್ಞಾನಿಕ ನೋಟ: ನಿದ್ರಾ ಸಮಯದಲ್ಲಿ ಮೆದುಳಿನಲ್ಲಿ ಹುಟ್ಟುವ ಪ್ರಾಣಿಗಳ ಚಿತ್ರಣ ನಮ್ಮ ಜೀವನದ ಅನುಭವ ಮತ್ತು ಭಯಗಳ ಪ್ರತಿಫಲನವಾಗಿರಬಹುದು. ಹೈನಾ ಒಂದು ಅಪಾಯಕಾರಿಯಾದ ಪ್ರಾಣಿ ಎಂದು ಮೆದುಳು ಗುರುತಿಸಬಹುದು. ಹಾಗಾಗಿ ಅದು ನಿಮ್ಮ ಕನಸಿಗೆ ಬಂದಿರಬಹುದು. ಇದು ಸರ್ವೈವಲ್ ಇನ್ಸ್ಟಿಂಕ್ಟ್ನ ಪ್ರತಿಬಿಂಬ. ಸರಳವಾಗಿ ಹೇಳುವುದಾದರೆ, ಕನಸಿನಲ್ಲಿ ಹೈನಾ ಕಂಡರೆ ಅದು ಎಚ್ಚರಿಕೆ, ಆತಂಕ ಅಥವಾ ನಿಮ್ಮೊಳಗಿನ ಶಕ್ತಿ ಮತ್ತು ಧೈರ್ಯವನ್ನು ಪರೀಕ್ಷಿಸುವ ಸಮಯ ಬಂದಿದೆ ಎಂಬ ಸೂಚನೆಯಾಗಿದೆ.
ನೀವು ಯಾರ ಮೇಲಾದರೂ ಹೆಚ್ಚು ನಂಬಿಕೆ ಇಡುತ್ತಿದ್ದರೆ ಅಂಥವರು ನಿಮಗೆ ಮೋಸ ಮಾಡಿದರೆ ಈ ರೀತಿಯ ಕನಸು ಬೀಳಬಹುದು. ಹೈನಾವನ್ನು ಕನಸಿನಲ್ಲಿ ಕಂಡಾಗ ಸಂಭವನೀಯ ಅರ್ಥಗಳು: ಭಯ ಅಥವಾ ಅಪಾಯದ ಸೂಚನೆ. ನೀವು ಜಾಗೃತ ಜೀವನದಲ್ಲಿ ಯಾವುದೋ ಅಪಾಯ ಅಥವಾ ಮೋಸದಿಂದ ಭೀತರಾಗಿರಬಹುದು. ನಿಮ್ಮ ಜೀವನದಲ್ಲಿ ಯಾರಾದರೂ ಮೋಸಗಾರ ಅಥವಾ ಹಿನ್ನೋಟ ನೀಡುವ ವ್ಯಕ್ತಿಯ ಬಗ್ಗೆ ಎಚ್ಚರಿಕೆಯನ್ನು ಸೂಚಿಸುತ್ತದೆ. ವ್ಯಕ್ತಿತ್ವದಲ್ಲಿ ಅನುಮಾನ ಅಥವಾ ಗೊಂದಲ. ನೀವು ಯಾರನ್ನು ನಂಬಬೇಕೇ ಅಥವಾ ಇಲ್ಲವೇ ಎಂಬ ಗೊಂದಲದಲ್ಲಿರಬಹುದು. ನಿಮಗೆ ಸುತ್ತಮುತ್ತ ಇರುವವರು ನಿಮ್ಮ ಬಗ್ಗೆ ಏನು ಯೋಚಿಸುತ್ತಿದ್ದಾರೆ ಎಂಬ ಅತಿಯಾಗಿ ಯೋಚಿಸಿದರೆ ಈ ಕನಸು ಬೀಳಬಹುದು. ಆಂತರಿಕ ಶಕ್ತಿಯನ್ನು ಒತ್ತಿ ಹಿಡಿದಿರುವ ಸೂಚನೆ. ನೀವು ಪಾಸೆಸ್ಡ್ ಎನರ್ಜಿ ಅಥವಾ ಅಗ್ರೆಷನ್ ಹೊಂದಿದ್ದು ಅದನ್ನು ನಿಯಂತ್ರಿಸುತ್ತಿರುವಿರಿ. ನೀವು ನಿಮ್ಮೊಳಗಿನ ವೈಲ್ಡ್ ಫೀಲಿಂಗ್ಸ್, ಹಿಂಸಾತ್ಮಕ ಕ್ರೋಧವನ್ನು ಹೊರತೆಗೆಯದೆ ಒತ್ತಿ ಹಿಡಿದಿರುವಿರಿ. ಹೈನಾ ದಾಳಿ ಮಾಡುತ್ತಿದ್ದರೆ ನಿಮ್ಮ ಜೀವನದಲ್ಲಿ ಒತ್ತಡ, ಸಮಸ್ಯೆಗಳು ಅಥವಾ ಎದುರಾಳಿಗಳಿಂದ ಕಷ್ಟ ಅನುಭವಿಸುತ್ತಿರುವಿರಾ ಎಂಬ ಸಂಕೇತವಾಗಿದೆ. ವೈಜ್ಞಾನಿಕ ದೃಷ್ಟಿಕೋನದಿಂದ ಹೈನಾ ವಿಕೃತ ಶಬ್ದ ಹಾಗೂ ಆಕ್ರಮಕ ನಡವಳಿಕೆಯಿಂದ ಪ್ರಸಿದ್ಧವಾಗಿದೆ. ನಿಮ್ಮ ಮನಸ್ಸಿನಲ್ಲಿರುವ ಏಕಾಂಗತೆಯ ಭಾವನೆ, ಭಯ ಅಥವಾ ಸಂಶಯಗಳು ಇಂತಹ ಕನಸುಗಳಲ್ಲಿ ವ್ಯಕ್ತವಾಗಬಹುದು. ನಿಮ್ಮ ಕನಸಿನ ಸಮಯ, ಸ್ಥಳ ಮತ್ತು ಹೈನಾವನ ನಡವಳಿಕೆಯನ್ನು ಇನ್ನಷ್ಟು ವಿವರವಾಗಿ ಹೇಳಬಹುದಾಗಿದೆ. ನೀವು ಇತ್ತೀಚೆಗೆ ಈ ಕನಸು ನೋಡಿದ್ದೀರಾ? ಹೈನಾ ಏನು ಮಾಡುತ್ತಿತ್ತು? ಇಲ್ಲಿ ಕನಸಿನಲ್ಲಿ ಹೈನಾ ಕಂಡ ಮೇಲೆ ಮತ್ತಷ್ಟು ವಿವರವಾಗಿ ಅರ್ಥಗಳನ್ನು ನೀಡುತ್ತೇನೆ. ನೀವು ಹೈನಾವನ್ನು ಯಾವ ರೀತಿಯಲ್ಲಿ ಕಂಡಿದ್ದೀರೋ ಅದರ ಆಧಾರದ ಮೇಲೆ. ಹೈನಾ ಶಾಂತವಾಗಿ ನಿಂತಿದ್ದರೆ ನಿಮ್ಮ ಜೀವನದಲ್ಲಿ ಪ್ರಸ್ತುತವಾಗಿ ಶಾಂತಿ ಇದ್ದರೂ ನೀವು ಯಾರನ್ನಾದರೂ ನಂಬುವ ವಿಚಾರದಲ್ಲಿ ಸಂಶಯದಲ್ಲಿದ್ದೀರಿ. ಹಿಂದಿನ ಅನುಭವಗಳಿಂದ ನೀವು ಜಾಗೃತರಾಗಿರುವಿರಿ. ಇದು ಎಚ್ಚರಿಕೆಯಿಂದ ನಡೆಯಬೇಕೆಂಬ ಸುಪ್ತ ಸಂದೇಶವಾಗಿದೆ. ಹೈನಾ ನಿಮ್ಮನ್ನು ಹಿಂಬಾಲಿಸುತ್ತಿದ್ದರೆ ನಿಮ್ಮ ಹಿಂದಿನಿಂದ ಯಾರೋ ಫೇಕ್ ಫ್ರೆಂಡ್ ಆಗಿದ್ದೇವೆ ಅಥವಾ ನೀವು ಯಾರಿಂದಲಾದರೂ ಮೋಸ ಹೋಗಬಹುದೆಂಬ ಸೂಚನೆಯಾಗಿದೆ. ಇದು ನಿಮ್ಮ ಮನಸ್ಸಿನಲ್ಲಿ ಭಯವಿದೆ ಎಂಬುದಕ್ಕೆ ಸೂಚನೆಯಾಗಿದೆ. ಹೈನಾಗಳ ಗುಂಪು ಕಂಡರೆ ನೀವು ನಿಮ್ಮ ಸುತ್ತಲೂ ಇರುವವರ ಮೇಲೆ ಸಂಪೂರ್ಣ ನಂಬಿಕೆ ಇಲ್ಲದಿರಬಹುದು. ನೀವು ಗ್ರೂಪ್ ಪಾಲಿಟಿಕ್ಸ್, ಜಲಸಿ ಅಥವಾ ಕುತಂತ್ರದಿಂದ ಸಂತ್ರಸ್ತನಾಗಿರಬಹುದು. ನೀವು ಹೈನಾಕ್ಕೆ ಯುದ್ಧ ನೀಡುತ್ತಿದ್ದರೆ ಇದು ಉತ್ತಮ ಸಂಕೇತ. ನೀವು ನಿಮ್ಮ ಆತಂಕ, ಭಯ ಅಥವಾ ಎದುರಾಳಿಗಳನ್ನು ಧೈರ್ಯದಿಂದ ಎದುರಿಸುತ್ತಿದ್ದೀರಿ. ನಿಮ್ಮೊಳಗಿನ ಶಕ್ತಿಯನ್ನು ನೀವು ನಂಬಲು ಆರಂಭಿಸುತ್ತಿದ್ದೀರಿ. ಹೈನಾವನ್ನು ಓಡಿಸುತ್ತಿದ್ದರೆ ನೀವು ದುಷ್ಟಶಕ್ತಿಗಳಿಗೆ ಅಥವಾ ಅಹಿತಕರ ಸಂಬಂಧಗಳಿಗೆ ಮುಕ್ತಿಯಾಗುತ್ತೀರಿ. ನಿಮ್ಮ ಜೀವನದಲ್ಲಿ ಹೊಸ ಧೈರ್ಯ ಮತ್ತು ಆತ್ಮವಿಶ್ವಾಸ ಬರಲಿದೆ. ಹೈನಾ ಕನಸಿನಲ್ಲಿ ಬಂದರೆ ಇದರ ಮತ್ತೊಂದು ಅರ್ಥ. ಧಾರ್ಮಿಕ ವೈಜ್ಞಾನಿಕ ಮನಃಶಾಸ್ತ್ರದ ಮೂರು ನೋಟ. ನೀವು ಈ ಕನಸನ್ನು ನೋಡಿದ ನಂತರ ಏನು ಮಾಡಬೇಕು ಅಥವಾ ಇದನ್ನು ಹೇಗೆ ನಿರ್ವಹಿಸಬೇಕು ಎಂಬುದು ಪ್ರಮುಖವಾಗಿದೆ. ಹೈನಾ ಕನಸು ಕಂಡ ನಂತರ ಏನು ಮಾಡಬೇಕು? ನಿಮ್ಮ ಜೀವನದಲ್ಲಿ ಯಾರನ್ನು ನಂಬುತ್ತಿದ್ದೀರಿ ಎಂಬುದನ್ನು ಪರಿಶೀಲಿಸಿ.
ಈ ಕನಸು ಒಂದು ಎಚ್ಚರಿಕೆಯ ಘಂಟೆಯಂತೆ ಯಾರಾದರೂ ನಿಮ್ಮನ್ನು ಮೋಸಗೊಳಿಸುತ್ತಿರಬಹುದು. ಹೊಸ ಸಂಬಂಧಗಳು ಅಥವಾ ವ್ಯವಹಾರಗಳಲ್ಲಿ ಹೆಚ್ಚು ಜಾಗರೂಕತೆಯಿಂದ ಇರಬೇಕಾಗಿದೆ. ಆತ್ಮ ಪರಿಶೀಲನೆ ಮಾಡಿ. ನಿಮ್ಮೊಳಗಿನ ಭಯ, ಅಶಾಂತಿ ಅಥವಾ ದುಗುಡ ಭಾವನೆಗಳ ಬಗ್ಗೆ ಯೋಚಿಸಿ. ಕನಸು ನಿಮ್ಮ ಅಂತರಾಳದ ಮಾತು ಏನಾದರೂ ನಿಮಗೆ ತೊಂದರೆ ನೀಡುತ್ತಿದೆ ಎಂಬ ಸೂಚನೆಯಾಗಿದೆ. ದೈವ ಸ್ಮರಣೆ ಮತ್ತು ಧ್ಯಾನ ಮಾಡಿ. ಹೈನಾ ಅಶುಭ ಸಂಕೇತವಾಗಿದ್ದರಿಂದ ಶುದ್ಧ ಮನಸ್ಸಿಗೆ ತಲುಪಲು ಜಪ ಅಥವಾ ಪ್ರಾರ್ಥನೆ ಸಹಾಯಕವಾಗಿದೆ. ಭಯ ಅಥವಾ ಅಶುಭ ಭಾವನೆಗಳನ್ನು ಶಮನಗೊಳಿಸಲು ಧ್ಯಾನ ಉತ್ತಮ ಮಾರ್ಗವಾಗಿದೆ. ಆಹಾರ ಮತ್ತು ನಿದ್ರೆ ಚಟುವಟಿಕೆಗಳಿಗೆ ಗಮನ ನೀಡಿ. ಕೆಲವೊಮ್ಮೆ ಭಾರೀ ಆಹಾರ, ನಿದ್ರೆಯ ಕೊರತೆ ಅಥವಾ ದಿನದ ವೇಳೆ ಒತ್ತಡವು ಈ ರೀತಿಯ ಕನಸುಗಳಿಗೆ ಕಾರಣವಾಗಬಹುದು. ಆರೋಗ್ಯಕರ ಜೀವನ ಶೈಲಿ ಇಟ್ಟುಕೊಳ್ಳಿ. ಸಕಾರಾತ್ಮಕ ಇಂಗಿತ. ಹೈನಾ ನಿಮ್ಮ ಕನಸಿನಲ್ಲಿ ಬಂದಿದ್ದರೂ ಅದು ನಿಮ್ಮಲ್ಲಿರುವ ಧೈರ್ಯ ಮತ್ತು ಬುದ್ಧಿಮತ್ತೆಯನ್ನು ಪರೀಕ್ಷಿಸಲು ಬಂದಿರುವ ಸಂಕೇತವೂ ಆಗಿರಬಹುದು. ನೀವು ಅದನ್ನು ಎದುರಿಸುತ್ತಿದ್ದರೆ ನೀವು ಅದನ್ನು ಎದುರಿಸಿದ್ದೀರಿ ಎಂದರೆ ನೀವು ಶಕ್ತಿಶಾಲಿ ವ್ಯಕ್ತಿಯಾಗಿದ್ದೀರಿ. ಸಾರಾಂಶವಾಗಿ, ಹೈನಾ ಕನಸು ಬಹುಪಾಲು ಸಾವಧಾನತೆ, ಆತ್ಮಪರಿಶೀಲನೆ ಮತ್ತು ಭಯಗಳ ಸಂಕೇತವಾಗಿದೆ. ಇದು ನಿಮಗೆ ನಿಮ್ಮ ಸುತ್ತಲಿನ ಜನರ ನಡವಳಿಕೆಯನ್ನು ಚೆನ್ನಾಗಿ ಗಮನಿಸಿ ಮುಂದುವರಿಯುವ ಸಂಕೇತ ನೀಡುತ್ತದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.